ಇಲ್ಲಿ ಸೂರ್ಯ, ಇಲ್ಲಿ ಸೂರ್ಯ, ಈ ಕಡೆ
ನೀವು ನೋಡ್ಬೋದು ಅಲ್ಲಿ ಮೇಲ್ಗಡೆ ಧ್ವಜವನ್ನ ಹತ್ತಿ ಬದಲಾವಣೆ ಮಾಡ್ತಾ ಇದ್ದಾರೆ. ಅಲ್ಲಿ ಮೇಲ್ಗಡೆ ಏನು ನಾವು ಚಕ್ರಾಕೃತಿಯನ್ನು ನೋಡ್ತಾ ಇದ್ದೇವೆ, ಅದು ಸುದರ್ಶನನ ಚಕ್ರ.
ಸುದರ್ಶನ ಚಕ್ರ.
ಸೊ ಗಾಳಿ ಈಗ ಬೀಸ್ತಿರುವಂಥದ್ದು ದಿಕ್ಕು ನನ್ನ ಕಡೆಗಿದೆ, ಆದರೆ ಧ್ವಜ ಅದರ ವಿರುದ್ಧ ದಿಕ್ಕಿಗೆ ಹಾರ್ತಾ ಇದೆ. ಅಷ್ಟು ಮೇಲ್ಗಡೆಗೆ ಒಬ್ಬ ಮನುಷ್ಯ ನಿತ್ಯವೂ ಹತ್ತಿ ಧ್ವಜವನ್ನು ಬದಲಾವಣೆ ಮಾಡುವಂಥದ್ದು ಯಾವುದೇ ರೀತಿಯಾದಂತಹ ಸಹಾಯವಿಲ್ಲದೆ ಕೇವಲ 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 ಭಗವಂತನ ಭಕ್ತಿಯ ಮೇಲೆ ಈ ಒಂದು ಕಾರ್ಯ ನಡೆದಿರುವಂಥದ್ದು. ಸೊ ಇಷ್ಟು ವಿಶೇಷ, ಎಷ್ಟು ಆಶ್ಚರ್ಯ. ಇಂತಹ ಎಲ್ಲ ಘಟನೆಗಳು ಪ್ರತಿಯೊಬ್ಬ ಮನುಷ್ಯನ ಜೀವನದೊಳಗೆ ಆಶ್ಚರ್ಯವನ್ನು ಮೂಡಿಸುವಂಥದ್ದು.
ಅಲ್ಲಿ ಜಗನ್ನಾಥ
ಇಂತಹ ಆಶ್ಚರ್ಯಗಳನ್ನು ಗಮನಿಸಿದಾಗ ನಮಗನ್ಸೋದೇನು ಅಂತಂತಂದರೆ, ಭಗವಂತ ನಮ್ಮನ್ನು ರಕ್ಷಣೆ ಮಾಡಲಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಭಗವಂತ ನಮ್ಮನ್ನು ರಕ್ಷಣೆ ಮಾಡಲಿ ಅಂತನ್ನುವಂತಹ ಪ್ರಾರ್ಥನೆ ಬಿಟ್ಟರೆ ಬೇರೆ ಏನನ್ನೂ ಕೂಡ ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸ್ಲಿಕ್ಕೆ ಸಾಧ್ಯವಿಲ್ಲ. ಸ್ವಾಮಿ ಜಗನ್ನಾಥ ಜಗತ್ತಿಗೆ ಜಗದೊಡೆಯ, ಆ ಜಗದೊಡೆಯನಾಗಿರ್ತಕ್ಕಂತಹ ಭಗವಂತ ನಮ್ಮನ್ನು ನಿಮ್ಮನ್ನು ಎಲ್ಲರನ್ನೂ ಕೂಡ ರಕ್ಷಣೆ ಮಾಡಲಿ ಅಂಥೇಳಿ ಮೇಲ್ಗಡೆ ಹತ್ತಿ ಧ್ವಜವನ್ನು ಬದಲಾವಣೆ ಮಾಡ್ತಾ ಇದ್ದಾರೆ. ನೀವು ಗಮನಿಸಬಹುದು. ಈ ವಿಶೇಷವಾದಂತಹ ಒಂದು ದಿವ್ಯ ಮತ್ತು ಅದ್ಭುತವಾಗಿರ್ತಕ್ಕಂತಹ ಕಾರ್ಯವನ್ನು ನೋಡ್ಲಿಕ್ಕೆ ಅಂತ ಹೇಳೇನೆ ನಾನು, ಶ್ರಾವಣಿ, ಸರ್ವಾರ್ಥ ಮೂರು ಜನ ಈ ಜಗನ್ನಾಥಪುರಿಗೆ ಬಂದಿದ್ದೇವೆ.
ಹೊಸ ವರ್ಷದ ಈ ಸಂದರ್ಭದಲ್ಲಿ
ಹೊಸ ವರ್ಷದ ಈ ಸುಸಂದರ್ಭದಲ್ಲಿ ವಿಶಿಷ್ಟವಾದಂತಹ ದೇವತಾ ಆಚರಣೆಗಳನ್ನು ಮಾಡ್ತಾ ಬಂದಿರುವಂಥದ್ದು ಭಗವದ್ ಭಕ್ತಿಯನ್ನು ತೋರಿಸುವಂತಹ ಒಂದು ವಿಶಿಷ್ಟವಾದಂತಹ ಆಚರಣೆ ಧ್ವಜಾರೋಹಣ, ಆ ಸ್ವಾಮಿಯ ಅದ್ಭುತವಾಗಿರ್ತಕ್ಕಂತಹ ದರ್ಶನವನ್ನು ನೋಡ್ತಾ ಇದ್ದೇವೆ. ಜಯ ಜಗನ್ನಾಥ್.
ಜಯ ಜಗನ್ನಾಥ್. ಸೂರ್ಯನ್
ನೀವು ನೋಡಬಹುದು ಪಕ್ಕದಲ್ಲೇ ಸೂರ್ಯ,
ಸ್ವಲ್ಪ ಝೂಮ್ ಔಟ್ ಮಾಡಿ, ಸ್ವಲ್ಪ ಝೂಮ್ ಔಟ್ ಮಾಡಿ, ಅವೆರಡು ಎಷ್ಟು ಚಂದ ಇದಕ್ಕೆ ಅದಕ್ಕೆ ಕರೆಕ್ಟ್ ಆಗಿ ನೋಡಿ ಝೂಮ್ ಔಟ್ ಮಾಡಿ ಇದು ಶಿಖರಕ್ಕೆ ಕರೆಕ್ಟ್ ಆಗಿ.
ಸೂರ್ಯ ಪಕ್ಕದಲ್ಲೇ ಇದ್ದಾನೆ. ಅಲ್ಲಿ ಶಿಖರ ಕಾಣ್ತಾ ಇದೆ.
ಇನ್ನು ಯಾಕಮ್ಮ
ಆಶ್ಚರ್ಯ ಆಶ್ಚರ್ಯ ಆಶ್ಚರ್ಯ.
ಜಗನ್ನಾಥ ಕಾಪಾಡು ಜಗನ್ನಾಥ. ರೀ ಹಾಕೆನ್ಲಿಕತ್ತದ್ರಿ ಸರ್. ಹಾಕಮ್ಮ. ಹಳದಿ ಇತ್ತ, ಹಳದಿನ ಅದನ ಹೆಂಗ ಎಲ್ಲಾರು ನೋಡ್ಲಿಕತ್ತಾರ ನೋಡ್ರಿ, ನೋಡೋರು.
ಹೌದು,
ಕಬೂ ಎಷ್ಟು ದೊಡ್ಡದಾದಂತಹ ಒಂದು ಏನಂತ ಹೇಳ್ತಾರೆ ಶಿಖರನು, ಅದನ್ನ
ಅಷ್ಟೇ ಶತಶತಮಾನಗಳಿಂದ ಕಾಯ್ಕೊಂಡು ಬಂದಾರಲ್ಲ, ಅದು ಇನ್ನೂ ವಿಶೇಷ.
ವರ್ಣಿಸಲು ಸಾಧ್ಯನೇ ಇಲ್ಲ. ಪ್ರತಿ ದಿನವೂ ತಪ್ಪದೆ ಬದಲಾಯಿಸ್ತಾರಲ್ಲ, ಅದು ವಿಚಿತ್ರ, ಆದ್ರೂ ಸತ್ಯ. ಅಲ್ಲಿ ಹತ್ಲಿಕತ್ತಾರ ನೋಡಿ, ಅಲ್ಲಿ ಗೊತ್ತಾಗ್ತದ, ಕಾಣ್ಲಿಕತ್ತದ?
ಜೈ ಜಗನ್ನಾಥ್. ಏನು?
ಅಲ್ಲಿ ಹತ್ಲಿಕತ್ತಾರ ನೋಡಿ, ಮತ್ತಿಬ್ರು ಆ ಧ್ವಜ ತಗೊಂಡು ಹತ್ಲಿಕತ್ತಾರ.
ಹೌದು,
ಇಲ್ಲೇ ಇಲ್ಲೇ ಝೂಮ್ ಮಾಡಿ, ಇಲ್ಲಿ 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 ಹಾ ಇಲ್ಲಿ ಹತ್ಲಿಕತ್ತಾರ ನೋಡಿ.
ಹೌದಲ್ಲ ಶ್ರಾವಣಿ,
ಅಲ್ಲಿ ಹತ್ಲಿ ಧ್ವಜ ತಗೊಂಡು ಅದು ಇಳಿಸ್ಲಿಕ್ಕೆ ಇಬ್ರು ಹೋಗ್ಯಾರ. ಆಮೇಲೆ ಧ್ವಜ ತಗೊಂಡು ಇಬ್ರು ಹೊರಟಾರ.
ನೀವು ಜೂಮ್ ಮಾಡು ಶ್ರಾವಣಿ, ಮಾಡಿ. ನೀವು ನೋಡ್ಬೋದಲ್ಲಿ ಇಬ್ರು ಹತ್ತುತ್ತಾ ಇದ್ದಾರೆ. ಆ ಗೋಪುರ ಮಧ್ಯದಲ್ಲಿಂದ ಅವರು ಹತ್ತುತ್ತಾ ಇರುವಂಥದ್ದು. ಸೊ ನಿಮಗೆ ಕಾಣ್ತಾ ಇದೆ. ಸೊ ಆ ಗೋಪುರ ಮಧ್ಯದಿಂದ ಹತ್ತಿ ಮೇಲ್ಗಡೆ ಹೋಗಿ ಧ್ವಜವನ್ನು ಹಾರಿಸುವಂಥ ಪ್ರಕ್ರಿಯೆ ಬಹಳ ವಿಶೇಷಪ್ಪ. ಏನು ಧೈರ್ಯ, ಏನು ಸಾಹಸ, ಏನು ಭಗವಂತನಲ್ಲಿ ಭಕ್ತಿ.
ಅಷ್ಟಿಷ್ಟೆಲ್ಲ ಅದರ ಒಂದು
ಅದು ದಿವಸವೂ ನಿತ್ಯವೂ ಕೂಡ 5 ಗಂಟೆಗೆ ಸರಿಯಾಗಿ ಈ ಕೆಲಸವನ್ನು ಮಾಡ್ತಾರೆ ನೋಡ್ರಿ. ಅವರು ಯಾವುದೇ ರೀತಿಯಾಗಿ ಲೈಫ್ ಸಪೋರ್ಟ್ ಆಗಲಿ ಅಥವಾ ಮತ್ತೊಂದಾಗಲಿ ಇದು ಯಾವುದನ್ನು ಕಟ್ಕೊಂಡಿಲ್ಲ. ಮತ್ತೆ ಮೇಲೆ ಧ್ವಜವನ್ನು ಹಿಡ್ಕೊಂಡಿದ್ದಾರೆ. ಆ ಧ್ವಜನೇ ಬಹುತೇಕ ಅವರಿಗೆ ಲೈಫ್ ಸಪೋರ್ಟ್ ಅನ್ನಿಸ್ತದ.
ಜಗನ್ನಾಥನೇ ಸಪೋರ್ಟ್.
ಜಗದೊಡೆಯನಾಗಿರ್ತಕ್ಕಂತಹ ಜಗನ್ನಾಥನೇ ಅವರಿಗೆ ಸಪೋರ್ಟು. ಆಶ್ಚರ್ಯ, ಆಶ್ಚರ್ಯ, ಮಹದಾಶ್ಚರ್ಯ. ಜಯ ಜಗನ್ನಾಥ್ ಸ್ವಾಮಿ ಜಗನ್ನಾಥ್, ಜಯ ಜಗನ್ನಾಥ್,
ಜಯ ಜಗನ್ನಾಥ್, ಜಯ ಜಗನ್ನಾಥ್, ಜಯ ಜಗನ್ನಾಥ್, ಜಯ ಜಗನ್ನಾಥ್. ಇಲ್ಲಿ ತೋರ್ಸ್ರಿಕಿಲ್ಲ ಹೇಳ್ಬೇಕು ಸರ್ ಬರ್ತಾ ಇದ ಪಾದ.
ಜಯ ಜಗನ್ನಾಥ್, ಜಯ ಜಗನ್ನಾಥ್.
ಜಯ ಜಗನ್ನಾಥ್. ಇಲ್ಲಿ ತೋರ್ಸ, ಇಲ್ಲಿ ತೋರ್ಸ ಸರ್ವಾರ್ಥ. ಹಂಗಲ್ಲ ಸರಿ. ಜಯ ಜಗನ್ನಾಥ್ ಹೇಳು ಬಂಗಾರಿ. ಜಗನ್ನಾಥ ಕಿ, ಜಗನ್ನಾಥ ಕಿ, ಜಗನ್ನಾಥ ಕಿ ಜೈ.
ನೋಡಿದ್ಯಾ ಸೂರ್ಯನ್ ಹೆಂಗ್ ನೇರ ರೇಟ್. ಇನ್ನು ಹತ್ತಿರದಿಂದ ನೋಡ್ಲಿಕ್ಕಂದ್ರೆ ಹೆಂಗ್ ಹೋಗ್ಬೇಕು ನೋಡ್ರಿ, ಎಲ್ಲಿ ನೋಡ್ಬೇಕು?
ಅಲ್ಲೇ ದೇವಸ್ಥಾನದೊಳಗೆ ನೋಡ್ಬೇಕು ಹೋಗಿ.
Tomorrow will try to go there at that time.
Okay.